ಇವತ್ತು ಮಾರ್ಕೆಟಿಗೆ ಮಾಲ್ ಜಾಸ್ತಿ ಬಂದಿದೆ. ಇವತ್ತು ಅರೈವಲ್ಸ್ ಬಂದು 43,459 ಚೀಲ, 157 ಗಾಡಿ. ನಿನ್ನೆಗಿಂತ ಇವತ್ತು 6,000 ಜಾಸ್ತಿ ಬಂದಿದೆ. ಮಾಲ್ ಜಾಸ್ತಿ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇವತ್ತು. ನೋಡಿ, ನೀವು ಯಾವ ಕಡೆ ನೋಡಿದ್ರು ಫುಲ್ಲು ಜನ, ಫುಲ್ಲು ಮೂಟೆಗಳು, ಯಾವ ಅಂಗಡಿನೂ ಖಾಲಿ ಇಲ್ಲ, ಅಷ್ಟು ಮೂಟೆ ಕಾಣಿಸ್ತೈತೆ. ಓಡಾಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ ಇವತ್ತು. ಇವತ್ತು ಚೋಪ್ಡ ಈರುಳ್ಳಿ ಬಂದಿದೆ ನೋಡಿ. ಚೋಪ್ಡ ಅಂದರೆ ಈ ಥರ ಸ್ಕಿನ್ ಔಟ್ ಆಗಿರೋದು, ಡ್ಯಾಮೇಜ್ ಆಗಿರೋದು ಈ ಥರ ಬಂದಿದೆ. 491 ಚೀಲ. ಈ ಥರ ಯಾಕೆ ಬರುತ್ತೆ ಅಂತ ಯಾರನ್ನೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಹಾಕಿ. ಆದರೂ ಈ ಮೂಟೆನೂ ಬೆಳಗ್ಗೆ ಸೇಲ್ ಆಗಿರಲಿಲ್ಲ, ಆಮೇಲೆ ಸೇಲ್ ಆಯಿತು. 1400, 1200, 1600 ಆ ಥರ ಹೋಗ್ತಿದೆ. ನಾನು ಮೊದಲು ನೋಡ್ದಂಗೆಲ್ಲ ಒಂದು ಎರಡು ಮೂಟೆ ಬರೋದು, ಬಟ್ ಈ ಇಲ್ಲ ಲಾಟಲ್ಲಿ ಫುಲ್ಲು ಅದೇ ಚೋಪಡ ಈರುಳ್ಳಿನೇ ಬಂದಿದೆ. ಯಾರನ್ನ ಗೊತ್ತಿದ್ರೆ ಕಮೆಂಟ್ ಹಾಕಿ, ಈ ಥರ ಈರುಳ್ಳಿ ಎಂತಕ್ಕಾಗುತ್ತೆ, ಈ ಥರ ಕಪ್ಪಾಗೋದು, ಫುಲ್ಲು ಡ್ಯಾಮೇಜ್ ಆಗೋದು ಯಾಕಾಗುತ್ತೆ ಅಂತ. ಇವತ್ತು ಮಾರ್ಕೆಟ್ ರೇಟ್ ಬಂದು 1800 ರೂಪಾಯಿಂದ 2200 ರೂಪಾಯಿವರೆಗೂ ಇದೆ. ರೇಟ್ ಕಮ್ಮಿ ಆಗಿದೆ, ಯಾಕಂದರೆ ಇವತ್ತು ಮಾಲ್ ಜಾಸ್ತಿ ಬಂದಿದೆ ಮಾರ್ಕೆಟ್ಗೆ. ನಾನು ಅವತ್ತು ಹೇಳಿದ್ದೆ, ಮಾರ್ಕೆಟಿಗೆ ಯಾವಾಗ ಮಾಲ್ ಜಾಸ್ತಿ ಬರುತ್ತೆ ಆವಾಗ ರೇಟ್ ಕಮ್ಮಿ ಆಗುತ್ತೆ, ಮಾಲ್ ಯಾವಾಗ ಕಮ್ಮಿ ಬರುತ್ತೋ ಆವಾಗ ರೇಟ್ ಜಾಸ್ತಿ ಆಗುತ್ತೆ ಅಂತ. ಆದ್ದರಿಂದ ಇವತ್ತು ಕಮ್ಮಿ ಆಗಿದೆ. ದಯವಿಟ್ಟು ಯಾರು ಈ ಥರ ಈರುಳ್ಳಿ ಡ್ಯಾಮೇಜ್ ಆಗೋವರೆಗೂ ಬಿಡೋಕೆ ಹೋಗ್ಬೇಡಿ, ಸ್ಕಿನ್ ಔಟ್ ಆಗೋವರೆಗೂ. ಯಾಕಂದರೆ ರೇಟ್ ಸಿಗೋಲ್ಲ, ನಿಮಗೂ ಏನು ಗಿಟ್ಟಲ್ಲ. ಸ್ವಲ್ಪ ಈರುಳ್ಳಿ ಚೆನ್ನಾಗಿದ್ದಾಗೆ ತೊಗೊಂಬನ್ನಿ. ಇದೇ ಥರ ವೀಡಿಯೋಗೆ ನನ್ನ ಫಾಲೋ ಮಾಡಿ. Thank you.